Play off ಗುರಿಯಲ್ಲಿ RCB CSK. ಚಿನ್ನಸ್ವಾಮಿಯಲ್ಲಿ ಕೊಹ್ಲಿ ಮಹಿ ಕದನ. ಹೈ ವೋಲ್ಟೇಜ್ ಸಮರಕ್ಕೆ ಮಳೆಯ ಆತಂಕ. ನಾಕ್ಔಟ್ ಸಮರ ಬೆಂಗಳೂರು ವರ್ಸಸ್ ಚೆನ್ನೈ. ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಈ ಬಾರಿ ಹೊಸ ಅಧ್ಯಾಯ ಅಂತ ವಿರಾಟ್ ಕೊಹ್ಲಿ ಹೇಳಿದ ನಂತರ ಪ್ರಮುಖವಾಗಿ ಫಸ್ಟ್ ಸ್ಟಾರ್ಟಿಂಗ್ 7 ಮ್ಯಾಚಸ್ ಅಲ್ಲಿ ಒಂದೇ ಒಂದು ಮ್ಯಾಚ್ ಗೆದ್ದು ನೆಕ್ಸ್ಟ್ ಸೋತಂತ 6 ಮ್ಯಾಚ್ಗಳ ಹಿನ್ನೆಲೆಯಲ್ಲಿ RCB ಫ್ಯಾನ್ಸ್ಗಳು ಎಲ್ಲೋ ಒಂದ್ ಕಡೆ ಇದು ಮುಗಿದ ಅಧ್ಯಾಯ ಅನ್ನುವ ರೀತಿಯಲ್ಲಿ ನೀರಸಗೊಂಡಿದ್ರು, ಬೇಸರಗೊಂಡಿದ್ರು. ಆದ್ರೆ ತದನಂತರ ಗ್ರೇಟ್ ಕಮ್ಬ್ಯಾಕ್ ಮಾಡಿರುವಂತದ್ದು ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ. ಇವತ್ತು ಮೈನ್ ಮ್ಯಾಚ್ ನಡೀತಾ ಇದೆ. ಪ್ಲೇ ಆಫ್ ಕನಸನ್ನ ಕಂಡಿರುವಂತ RCBಗೆ ಇವತ್ತು ಗೆಲ್ಲಲೇಬೇಕಾದಂತ ಅನಿವಾರ್ಯತೆ ಇರುವಂತದ್ದು. CSK ವಿರುದ್ಧ ತೊಡೆತಟ್ಟಿ ನಿಂತಿರುವಂತದ್ದು ಬೆಂಗಳೂರು ತಂಡ, ಗೆಲ್ಲಲೇಬೇಕಾದಂತ ಒತ್ತಡದಲ್ಲೂ ಕೂಡ ಇರುವಂತದ್ದು. ಮತ್ತು ಒಂದ್ ಕಡೆ ಮಳೆಯ ಆತಂಕ ಇದೆ, ಅದರ ಜೊತೆಗೆ 18ರ ನಂಟೊಂದು ಕೂಡ ಇರುವಂತದ್ದು. Because ಯಾವ್ಯಾವ ರೀತಿಯಾದಂಥ ಲೆಕ್ಕಾಚಾರ ಇದೆ, ಏನು ಎತ್ತ ಅನ್ನುವಂಥದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಅದಕ್ಕೂ ಮುಂಚೆ ನಾವು ನೋಡ್ತಾ ಹೋದಾದ್ರೆ IPL ನಲ್ಲಿ ಇಂದು ಹೈ ವೋಲ್ಟೇಜ್ ಕದನ ನಡೀತಾ ಇರುವಂತದ್ದು. ನಾವು ಪಾಕಿಸ್ತಾನ ಮತ್ತು ಇಂಡಿಯಾದ ನಡುವಿನ ಮ್ಯಾಚ್ ಅನ್ನ ಯಾವ ರೀತಿಯಾಗಿ ಹೈ ವೋಲ್ಟೇಜ್ ಮ್ಯಾಚ್ ಅಂತ ತುಂಬಾ ಕುತೂಹಲದಿಂದ ನೋಡ್ತೀವಿ, ಅದೇ ರೀತಿಯಾಗಿ IPL ನಲ್ಲಿ ಹೈ ವೋಲ್ಟೇಜ್ ಕದನ ಅಂದ್ರೆ CSK versus RCB ನಡುವಿನ ಮ್ಯಾಚ್. ಚೆನ್ನೈ ಮತ್ತು ಬೆಂಗಳೂರಿನ ನಡುವಿನ ನಾಕ್ಔಟ್ ಸಮರ ಇವತ್ತು ನಡೀತಾ ಇರುವಂತದ್ದು. ಯಾರು ಸೋಲ್ತಾರೆ ಅವ್ರು ಔಟ್ ಆಗ್ತಾರೆ. ಹೀನಾಯವಾಗಿ ಸೋತ್ರೆ ಮಾತ್ರ CSK out ಆಗುತ್ತೆ, ಇಲ್ಲ ಅಂದ್ರೆ ಇನ್ನೂ ಕೂಡ ಚಾನ್ಸಸ್ ಇದೆ CSKಗೆ. ಆದ್ರೆ RCBಗೆ ಗೆಲ್ಬೇಕು ಅಂದ್ರೆ ಒಳ್ಳೆ ರನ್ ರೇಟ್ ಬೇಕೇ ಬೇಕಾಗಿದೆ. ಅಭಿಮಾನಿಗಳಲ್ಲಿ ಕಾತರ ಹೆಚ್ಚಿಸಿರುವಂತದ್ದು ಪಂದ್ಯ. ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಹೈ ವೋಲ್ಟೇಜ್ ಪಂದ್ಯ ನಡೀತಾ ಇದೆ ಇವತ್ತು. ಪ್ಲೇ ಆಫ್ ಗುರಿಯನ್ನ ಬೆನ್ನತ್ತುವಂತ ತಂಡ ಯಾವುದು, ಯಾರು ಗೆಲ್ತಾರೆ ಅನ್ನುವಂತ ಕುತೂಹಲ ಇದೆ. RCB fans ನಲ್ಲಿ ಹೆಚ್ಚಾಗಿರುವಂತದ್ದು ಕುತೂಹಲ. ಈ ಸಲ ಕಪ್ ನಮ್ದೆ, ಈ ಸಲ ಕಪ್ ನಮ್ದೆ ಅಂತ ಪ್ರತಿ ಬಾರಿ ಕೂಡ ಸೀಸನ್ ಆರಂಭಕ್ಕೂ ಮುಂಚೆ RCB ಫ್ಯಾನ್ಸ್ಗಳು ನಾವು ಕೇಳ್ಕೊಳ್ತೀವಿ, ಈ ಸಲ ಕಪ್ ನಮ್ದೆ, ಈ ಸಲಿನಾದ್ರೂ ಗೆಲ್ಲಪ್ಪ, ಈ ಕಪ್ಪನ್ನ ಹೊಡಿಲಪ್ಪ ಅನ್ನುವಂಥ ನಿಟ್ಟಲ್ಲಿ ಸಾಕಷ್ಟು ಬೇಡ್ಕೊಳ್ತೀವಿ, ಪ್ರಾರ್ಥನೆಯನ್ನ ಸಲ್ಲಿಸ್ತೀವಿ, ದೇವ್ರ ಮುಂದೆ ಎಲ್ಲ ಕೇಳ್ಕೊಳ್ತಾ ಇರ್ತೀವಿ. ಅದನ್ನ ಈಡೇರಿಸಿದ್ದು ಫಸ್ಟು ಮಹಿಳಾ ಕ್ರಿಕೆಟಿಗರು. RCBಯ ವುಮೆನ್ ಟೀಮ್ ಗೆದ್ದಾಯ್ತು. ಈ ಬಾರಿ ಮೆನ್ ಟೀಮ್ ಅವರು ಕೂಡ ಗೆಲ್ತಾರ ಅನ್ನುವಂಥ ಕುತೂಹಲಕ್ಕೆ ಬ್ರೇಕ್ ಬೀಳುತ್ತೆ ಇವತ್ತು, ಕಾದ್ ನೋಡ್ಬೇಕು. ಇನ್ನ ನಾಕೌಟ್ ಲೆಕ್ಕಾಚಾರ ಯಾವ ರೀತಿಯಾಗಿದೆ ಅನ್ನುವಂಥದ್ದನ್ನ ನಿಮ್ಗೆ ಬ್ರೀಫ್ ಮಾಡ್ತಾ ಹೋಗ್ತೀನಿ. ಇಲ್ಲಿ ಲೆಕ್ಕಾಚಾರಗಳನ್ನ ಗಮನಿಸೋದಾದ್ರೆ RCB 18 ರನ್ಗಳಿಂದ ಗೆಲ್ಲಬೇಕು. 18 ರನ್ ಅಂದ್ರೆ ಯಾವ ರೀತಿಯಾಗಿ ಅಂದ್ರೆ, ಈಗ RCB 200 run target ಅನ್ನ CSK ಕೊಡ್ತು ಅನ್ಕೊಳ್ಳಿ. ಈ ಸಂದರ್ಭದಲ್ಲಿ 182 ರನ್ ಒಳಗೆ ಆಲ್ಔಟ್ ಮಾಡಬೇಕು ಅಥವಾ ಅವರನ್ನ ಕಟ್ಟಿ ಹಾಕಬೇಕು, ಆಗ RCB qualify ಆಗುತ್ತೆ. ಇಲ್ಲ ಅಂದ್ರೆ RCB second batting ಮಾಡುವಂತ ಸಂದರ್ಭದಲ್ಲಿ 18.1 ಓವರ್ನ ಒಳಗಡೆ ಚೇಸಿಂಗ್ ಅನ್ನ ಮಾಡಬೇಕಾಗತ್ತೆ. ಅವಾಗ ಪ್ಲೇ ಆಫ್ ಆದಿ ಸುಗಮವಾಗುವಂಥದ್ದು. ಅಕಸ್ಮಾತ್ ಮಳೆ ಬಂದು ಪಂದ್ಯ ರದ್ದಾದ್ರೆ ಕನಸು ಭಗ್ನ ಆಗ್ಬಿಡುತ್ತೆ. CSK ಒಂದಂಕ ಪಡೆದ್ರು ಕೂಡ ಕ್ವಾಲಿಫೈ ಆಗ್ಬಿಡುತ್ತೆ. ಈ ಒಂದು ಮ್ಯಾಚ್ ಕ್ಯಾನ್ಸಲ್ ಆಗ್ಬಿಟ್ರು ಕೂಡ ಕ್ವಾಲಿಫೈ ಆಗ್ಬಿಡುತ್ತೆ. ಒಂದು ಪ್ಲಸ್ ಪಾಯಿಂಟ್ ಅಂತ ನಾವು ಹೇಳೋದಾದ್ರೆ, ಮಳೆ ಬರ್ತಾ ಇರುವಂತ ಈ ಸಂದರ್ಭದಲ್ಲಿ ವಿಶ್ವದಲ್ಲಿ ಯಾವುದೇ ಕ್ರಿಕೆಟ್ ಸ್ಟೇಡಿಯಂನಲ್ಲೂ ಕೂಡ ಇಲ್ಲ ಆ ರೀತಿಯಾದಂತ ಒಂದು ಸುಸಜ್ಜಿತ ವ್ಯವಸ್ಥೆ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿರುವಂಥದ್ದು. ಏರ್ ಸಬ್ ಅಂದ್ರೆ ಸಬ್ಏರ್ ಸಿಸ್ಟಮ್ ಇರುವಂತ ಹಿನ್ನೆಲೆಯಲ್ಲಿ ಮಳೆ ಎಷ್ಟು ಒಂದು ಗಂಟೆ ನಿರಂತರವಾಗಿ ಸುರಿದ್ರು ಕೂಡ 20 ನಿಮಿಷದ ಒಳಗಾಡಿ ಅದನ್ನ ಕ್ಲಿಯರ್ ಮಾಡುವಂತ ಶಕ್ತಿ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿರುವಂತ ಟೆಕ್ನಾಲಜಿಗೆ ಇರುವಂತದ್ದು. ಸೊ ಹೀಗಾಗಿ ಕಾದ್ ನೋಡ್ಬೇಕು ಏನಾಗುತ್ತೆ ಅಂತ. ಇನ್ನು RCB versus CSK ನಡುವಿನ ಮ್ಯಾಚ್ ಅನ್ನ ಗಮನಿಸೋದಾದ್ರೆ CSKನೇ ಮೇಲುಗೈಯನ್ನ ಸಾಧಿಸಿರುವಂತದ್ದು. ಇದುವರೆಗೂ ಒಟ್ಟು 32 ಬಾರಿ ಮುಖಾಮುಖಿ ಆಗಿದ್ದೇವೆ. CSK 21 ಬಾರಿ ಗೆದ್ದಿರುವಂತದ್ದು, RCB ಗೆಲುವು 10 ಮಾತ್ರ ಇರುವಂತದ್ದು. ಅದೇನೇ ಇರ್ಬೋದು ಹಿಂದಿನ ರೆಕಾರ್ಡ್ಸ್, ಆದ್ರೆ ಇವತ್ತಿನ ಪಂದ್ಯ ಮುಂದೆ ಅಂದ್ರೆ ಮೇನ್ ಆಗುವಂಥದ್ದು ಈ ಮ್ಯಾಚ್ ಅಲ್ಲಿ ಗೆದ್ದೇ ಗೆಲ್ಬೇಕು ಅನ್ನುವಂಥ ಹಠ. Because ಕಳೆದ 5 ಮ್ಯಾಚ್ ಅಲ್ಲಿ ಗ್ರೇಟ್ ಕಮ್ಬ್ಯಾಕ್ ಮಾಡಿದ್ದಿದೆಯಲ್ಲ RCB, ಅದು ಎಲ್ರಿಗೂ ಕೂಡ ಒಂದು ರೀತಿಯಾದಂಥ ಖುಷಿ ವಿಚಾರ. ಹಾಗೆ ಪ್ಲೇ ಆಫ್ ಕನಸನ್ನ ಮತ್ತಷ್ಟು ಜೀವಂತವಾಗಿರಿಸುವಂತ ನಿಟ್ಟಿನಲ್ಲಿ ಎಲ್ಲೋ ಒಂದ್ ಕಡೆ ಹೋಪ್ಸ್ ಅನ್ನ ಕೊಡ್ತಾ ಇರುವಂತದ್ದು. ಇನ್ನ ಮೈನ್ ಪ್ಲೇಯರ್ಸ್ ಯಾರ್ಯಾರು ಅನ್ನುವಂಥದ್ದನ್ನ ಹೇಳ್ತಾ ಹೋಗ್ತೀನಿ. ಈಗ ಆಲ್ರೆಡಿ IPL follow up ಮಾಡ್ತಾ ಇರುವಂತವ್ರಿಗೆ ಎಲ್ರಿಗೂ ಕೂಡ ಗೊತ್ತಿದೆ. RCB ಅಂತ ಬಂದಂತ ಸಂದರ್ಭದಲ್ಲಿ ಈ ಬಾರಿಯ ಅಗ್ರ ಬ್ಯಾಟರ್ಸ್ ಅಂತ ಗುರುಸ್ಕೊಳ್ಳೋದಾದ್ರೆ ಪ್ರತಿ ಬಾರಿನೂ ವಿರಾಟ್ ಕೊಹ್ಲಿ ಅಂತೂ ಇದ್ದೇ ಇರ್ತಾರೆ. ಅದರ ಜೊತೆಗೆ RCBಯ ಕ್ಯಾಪ್ಟನ್ ಆಗಿರುವಂತ ಫಾಫ್ ಡುಪ್ಲೆಸಿಸ್ ಇದ್ದಾರೆ. ಇನ್ನ ರಜತ್ ಪಾಟಿದಾರ್ ಅಂತೂ ಅತ್ಯದ್ಭುತ ಫಾರ್ಮ್ ನಲ್ಲಿ ಇರುವಂತದ್ದು. ಯಾವ ರೀತಿಯಾಗಿ ಅರ್ಧ ಶತಕಗಳನ್ನ ಸಿಡಿಸ್ತಾ ಇದ್ದಾರೆ ಕಳೆದ ಒಂದು 6-7 ಮ್ಯಾಚ್ ಅಲ್ಲಿ ಅನ್ನುವಂಥದ್ದನ್ನ ಗಮನಿಸಿದ್ರ ಅವರು ಕೊಹ್ಲಿ 662 ರನ್ ಇದ್ರೆ, ಅಂದ್ರೆ IPL league ನ ಟಾಪರ್ ಇರುವಂತದ್ದು ವಿರಾಟ್ ಕೊಹ್ಲಿ. ಇನ್ನ ಡುಪ್ಲೆಸಿಸ್ ಕೂಡ ಅಷ್ಟೇ 300 ಆಸುಪಾಸಲ್ಲಿದ್ದಾರೆ. ರಜತ್ ಪಾಟಿದಾರ್ ಕೂಡ ಅಷ್ಟೇ. ಇನ್ನ CSK ಅಗ್ರ ಬ್ಯಾಟರ್ಸ್ ಅಂತ ನೋಡೋದಾದ್ರೆ CSK captain ಆಗಿರುವಂತ ಋತುರಾಜ್ ಗಾಯಕ್ವಾಡ್ 583 ರನ್ ಇರುವಂತದ್ದು. ಇನ್ನ ಶಿವಮ್ ದುಬೆ 389 ರನ್, ಹಾಗೆ ಡ್ಯಾರಲ್ ಮಿಚೆಲ್ 314 ರನ್ ಅನ್ನ ಸಿಡಿಸಿದ್ದಾರೆ. ಟಾಪ್ 3 ಬ್ಯಾಟ್ಸ್ಮನ್ ಇವರು CSK ಅವರು. ಟಾಪ್ 2 ಬೌಲರ್ಸ್ ಅಂತ ನಾವು ನೋಡೋದಾದ್ರೆ RCB ಅಲ್ಲಿ ಮೇನ್ ಆಗಿ ಇರುವಂತದ್ದು ಅಂದ್ರೆ ಈಗ ಸಿರಾಜ್ ಆಗಿರ್ಬೋದು, ಮತ್ತು ಒಂದ್ ಕಡೆ ಕರಣ್ ಶರ್ಮಾ ಸೇರಿದಂತೆ ಸಾಕಷ್ಟು ಜನ ಇದ್ದಾರೆ. ಇಲ್ಲಿ ವರ್ಸಸ್ ಅಂತ ನಾವು ಗಮನಿಸೋದಾದ್ರೆ ಸಿರಾಜ್ ವರ್ಸಸ್ ಜಡೇಜಾ ಅನ್ನೋದಕ್ಕಿಂತ ಜಡೇಜಾ ಆಕ್ಚುಲಿ ನಮ್ಮ RCB batsman ಗಳನ್ನ ಇದುವರೆಗೂ ಕಾಡಿದ್ದಾರೆ. ಬಟ್ ಇವತ್ತಾಗದ್ ಬೇಡ, ಅಂದ್ರೆ ಜಡೇಜಾ ಅಸ್ತ್ರ ಅನ್ನುವಂಥದ್ದು ವರ್ಕೌಟ್ ಆಗೋದು ಬೇಡ RCB team ಮುಂದೆ ಅಂತಾನೆ ಅನ್ಕೊಳ್ಳೋಣ. ಇನ್ನ ಬೆಂಗಳೂರು ವರ್ಸಸ್ ಚೆನ್ನೈ ಅಂತ ಬಂದಂತ ಸಂದರ್ಭದಲ್ಲಿ ಸಹಜವಾಗಿ ಕ್ಯಾಪ್ಟನ್ಗಳ ಮೇಲೂ ಕೂಡ ದೊಡ್ಡ ನಿರೀಕ್ಷೆ ಇರುವಂತದ್ದು. ಡುಪ್ಲೆಸಿಸ್ ಮತ್ತೆ ಗಾಯಕ್ವಾಡ್ ಮೇಲೆ ಅತಿ ಹೆಚ್ಚಿನ ಜವಾಬ್ದಾರಿ ಇರುವಂತದ್ದು. ಇನ್ನ ಈ ಸಲ ಕಪ್ ನಮ್ಮದೇ ಅನ್ನುವಂಥ ಕನಸನ್ನ ನನಸು ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಡುಪ್ಲೆಸಿಸ್ ಪ್ರಯತ್ನ ಕೂಡ ಇರುವಂತದ್ದು. ಆ ನಿಟ್ಟಿನಲ್ಲಿ ಅವರು ಕೂಡ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ. ಇವತ್ತು ಅವ್ರ ಮೇಲೆ ಇನ್ನೂ ಜಾಸ್ತಿ ಜವಾಬ್ದಾರಿ ಜಾಸ್ತಿ ಆಗಿರುವಂತದ್ದು. Because will Jacks ಅನ್ನುವಂಥ ಒಂದು ಸ್ಫೋಟಕ ಬ್ಯಾಟ್ಸ್ಮನ್ ಕೊರತೆ ಕಾಣಿಸ್ತದೆ. Because ಅವರು ಇಂಗ್ಲೆಂಡ್ಗೆ ತಮ್ಮ ಅಂದ್ರೆ ರಾಷ್ಟ್ರೀಯ ತಂಡಕ್ಕೆ ಸೇರ್ಕೊಂಡಿರುವಂತ ಹಿನ್ನೆಲೆಯಲ್ಲಿ will Jacks ಅನುಪಸ್ಥಿತಿ ಎಷ್ಟು ಮಟ್ಟಿಗೆ ಕಾಡುತ್ತೆ ಅನ್ನುವಂಥದ್ದನ್ನ ಕಾದ್ ನೋಡೋಣ. ಇದೆಲ್ಲದ್ರ ಬಗ್ಗೆನೂ ಕೂಡ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಆಶಿಕ್ ಮುಲ್ಕಿ. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಆಶಿಕ್, ನೋಡ್ತಾ ಇದೀವಿ RCB match ಅಂತ ಬಂದಂತ ಸಂದರ್ಭದಲ್ಲಿ ಸ್ಪೆಷಲಿ ಕರ್ನಾಟಕದವರಿಗೆ ದೊಡ್ಡ ಹೋಪ್ಸ್ ಇರುತ್ತೆ, ಈ ಬಾರಿ ಈ ಸಲ ಕಪ್ ನಮ್ದೆ, ಈ ಸಲ ಕಪ್ ನಮ್ದೆ ಅಂತ ಪ್ರತಿ ಬಾರಿನೂ ಕೂಡ IPL tournament ಆರಂಭ ಆಗುವಂತ ಸಂದರ್ಭದಲ್ಲಿ ಎಲ್ಲರ ಘೋಷವಾಕ್ಯ ಆಗಿರುತ್ತೆ RCB ಫ್ಯಾನ್ಸ್ದು. ಇವತ್ತು ಮೇಯ್ನ್ ಆಗಿ ಪ್ಲೇ ಆಫ್ಗೆ ಎಂಟ್ರಿ ಕೊಡುವಂತ ಸಂದರ್ಭದಲ್ಲಿ ಗೆಲ್ಲಲೇಬೇಕಾದಂತ ಒತ್ತಡ, ಉತ್ತಮ ರನ್ ರೇಟ್ ಇಂದ ಗೆಲ್ಲಬೇಕಾದಂತ ಒತ್ತಡ RCB ಮೇಲೆ ಇರುವಂತದ್ದು. ಅದರ ಜೊತೆಗೆ ಸಾಕಷ್ಟು ಕಂಟಕ ಅಂತ ನೋಡೋದಾದ್ರೆ ಮೇಯ್ನ್ ಆಗಿ ಮಳೆಯ ಕಂಟಕ ಕಾಣಿಸ್ತಾ ಇರುವಂತದ್ದು. ಹೇಗ್ ನೋಡ್ತಾ ಇದ್ದೀರಾ ನೀವು, ಮತ್ತೆ ಮಳೆಯ ಹಿನ್ನೆಲೆಯಲ್ಲಿ ಏನು ಪ್ರಾಬ್ಲಮ್ ಆಗ್ಬೋದು ಅಂತ ಅನ್ಸುತ್ತೆ ಅಂತ?
ಖಂಡಿತ ಪೃಥ್ವಿ, ಇದುವರೆಗೂ ಅಂದ್ರೆ ಈ ಬಾರಿ IPL ನಲ್ಲಿ RCBಯ ಇದುವರೆಗುನ ಗೆಲುವು ಒಂದ್ ಕಡೆ ಆದ್ರೆ ಇವತ್ತಿನ ಪಂದ್ಯ ಮತ್ತೊಂದು ಕಡೆ ಅಧ್ಯಾಯ ಅಂತ ನೋಡಬೇಕಾಗುತ್ತೆ. RCBಯ ಅನ್ಬಾಕ್ಸ್ ಈ ಈವೆಂಟ್ನಲ್ಲಿ ಕೂಡ ಕಿಂಗ್ ಕೊಹ್ಲಿ, ವಿರಾಟ್ ಕೊಹ್ಲಿ ಅವರು ಒಂದು ಮಾತನ್ನು ಹೇಳಿದ್ರು, ಇದು RCBಯ ಹೊಸ ಅಧ್ಯಾಯ ಅಂತ. ಸೊ ಇವತ್ತು ಅದಕ್ಕೆ ಮುನ್ನುಡಿ ಬರೀತಾರ ಅನ್ನುವಂಥದ್ದು ಕಾದ್ ನೋಡಬೇಕಾಗಿರುತ್ತೆ. ಮತ್ತೊಂದು ಕಡೆಯಿಂದ ಇವತ್ತು ಬೆಂಗಳೂರು ಸೇರಿದಂತೆ ದಕ್ಷಿಣ ಭಾಗಕ್ಕೆ ಆರೆಂಜ್ ಅಲರ್ಟ್ ಇದೆ. ಹೀಗಾಗಿ ಮಳೆ ಕಾಟದ ಒಂದು ಆತಂಕವನ್ನು ಕೂಡ RCB ಮತ್ತು RCBಯ ಅಭಿಮಾನಿಗಳು ಎದುರು ನೋಡ್ತಾ ಇರುವಂಥದ್ದು. ಅಂದ್ರೆ ಇವತ್ತು ಮಳೆ ಬಂದ್ರೆ ನಮಗೆ ಸಂಪೂರ್ಣವಾಗಿ ಪ್ಲೇ ಆಫ್ ಕನಸು ನುಚ್ಚುನೂರಾಗುತ್ತೆ. ಒಂದು ವೇಳೆ ಮಳೆ 1 ತಾಸು 2 ತಾಸು ಬಂದರೂ ಕೂಡ ನಮಗೆ ಪ್ಲೇ ಆಫ್ಗೆ ಹೋಗೋದಕ್ಕಿರುವಂಥ ಹೆಬ್ಬಾಗಿಲು ಅವಕಾಶ ಅಲ್ಲೂ ಕೂಡ ಓಪನ್ ಇರುತ್ತೆ. ಅಂತಂದ್ರೆ ಈ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ನಿರಂತರವಾಗಿ 1-1.5 ತಾಸುಗಳ ಕಾಲ ಮಳೆ ಬಂದರೂ ಕೂಡ ಅತಿ ವೇಗವಾಗಿ ರ್ಯಾಪಿಡ್ ಸಿಸ್ಟಮ್ ಅಲ್ಲಿ ಅದೊಂದು ಹೀರ್ಕೊಳ್ಳೋ, ಅಂದ್ರೆ ಡ್ರೈ ಆಗುವಂಥ ಒಂದು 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 ವ್ಯವಸ್ಥೆ ಇರುವಂಥ ವಿಶ್ವದ ಏಕೈಕ ಒಂದು ಕ್ರೀಡಾ ಮೈದಾನ ಅಂತಂದ್ರೆ ಅದು ನಮ್ಮ ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂ. ಹೀಗಾಗಿ ಮಳೆ 1 ತಾಸು 2 ತಾಸು ಬಂತು ಅಂತಂದ್ರೆ ಅಂದ್ರೆ ನೇರವಾಗಿ ಏನು ಈ ಒಂದು ಪಂದ್ಯಾಕೂಟ ಡಕ್ವತ್ ಲೂಯಿಸ್ಗೆ ಕನ್ವರ್ಟ್ ಆಗುತ್ತೆ. ಅಲ್ಲೂ ಕೂಡ ಅಂದ್ರೆ ಈ ಕ್ರಿಕೆಟ್ಗೂ ಮತ್ತು ಸಂಖ್ಯಾಶಾಸ್ತ್ರಕ್ಕೂ ಒಂದು ಅವಿನಾಭಾವ ಸಂಬಂಧ ಇದೆ. ಕೇವಲ IPL ಅಂತಲ್ಲ, ಎಲ್ಲ ಕ್ರಿಕೆಟ್ ಪಂದ್ಯಕ್ಕೂ ಕೂಡ ಒಂದು ಸಂಖ್ಯಾಶಾಸ್ತ್ರ ಇರುತ್ತೆ. ಸೊ ಈ ಬಾರಿ ಈ IPL ಈ ನಾಕ್ಔಟ್ ಪಂದ್ಯದಲ್ಲಿ RCB versus Chennai Super Kings ಏನು ಆಡ್ತಾ ಐತೆ, ಇದು ಕೂಡ ಸಂಪೂರ್ಣವಾಗಿ ನಂಬರ್ ಗೇಮ್ನ ಮೇಲೆ ಡಿಪೆಂಡ್ ಆಗಿರುವಂಥದ್ದು. ಅಂದ್ರೆ ಟಾಸ್ ಗೆದ್ದು RCB opening batting ಅಂದ್ರೆ ಫಸ್ಟ್ ಬ್ಯಾಟ್ ಮಾಡಿದ್ರು ಕೂಡ ಒಂದು ಬೃಹತ್ ಆಗಿರುವಂಥ ಮೊತ್ತವನ್ನ ಟಾರ್ಗೆಟ್ ಅನ್ನ ಕೊಡ್ಲೇಬೇಕಾಗುತ್ತೆ. ಇನ್ ಕೇಸ್ ಬೃಹತ್ ಅಂದ್ರೆ 200 ಅಂದ್ರೆ 20 ಓವರ್ಗಳಲ್ಲಿ 200 ರನ್ಗಳನ್ನ ಆ ಒಂದು ಮಿನಿಮಮ್ ಟಾರ್ಗೆಟ್ ಆಗಿ ಕೊಟ್ರೆ ಅದನ್ನ 180ರ ಒಳಗಾಗಿ ಚೆನ್ನೈ ಸೂಪರ್ ಕಿಂಗ್ಸ್ ಅನ್ನ ಕಟ್ಟಿ ಹಾಕಬೇಕಾಗಿರುವಂತ ಒಂದು ಅನಿವಾರ್ಯ ಪರಿಸ್ಥಿತಿ RCBಗೆ ಇರುವಂಥದ್ದು. ಅಕಸ್ಮಾತ್ ಟಾಸ್ ಸೋತು ಅಥವಾ ಆ ಟಾಸ್ ಗೆದ್ರೂ ಸೆಕೆಂಡ್ ಬ್ಯಾಟಿಂಗ್ ಆಯ್ದುಕೊಂಡ್ರೆ RCB ಅಲ್ಲೂ ಕೂಡ ಚೆನ್ನೈ ಸೂಪರ್ ಕಿಂಗ್ಸ್ ಕೊಡುವಂತಹ ಒಂದು ಅದು ಮೊತ್ತ ಎಷ್ಟೇ ಇರಲಿ, ಅದು 180 ಇರಲಿ ಅಥವಾ 200 ಇರಲಿ 250 ಇರಲಿ, ಅದು ಏನೇ ಇದ್ರೂ ಕೂಡ 18 ಓವರ್ಗಳ ಒಳಗಾಗಿ ಅದನ್ನು ಅಚೀವ್ ಮಾಡಬೇಕಾಗಿರುವಂಥ ಒಂದು ಒತ್ತಡ RCB ತಂಡದ ಮೇಲಿದೆ.
ಓಕೆ, ಎಕ್ಸಾಕ್ಟ್.
ಮತ್ತೊಂದು ಕಡೆಯಿಂದ ಈ ಬಾರಿ ಈ ಒಂದು ನಾಕ್ಔಟ್ ಪಂದ್ಯಕ್ಕೆ RCBಯ ಒಂದು ಮಿಡಲ್ ಆರ್ಡರ್ನ ಬೆನ್ನೆಲುಬಾಗಿ ಕ್ರೀಸ್ಗೆ ಬರ್ತಾ ಇದ್ದಂತಹ will Jacks ಅವರು ಇಂಗ್ಲೆಂಡ್ಗೆ ಮರಳಿ ತಮ್ಮ ರಾಷ್ಟ್ರೀಯ ತಂಡ ಸೇರ್ಕೊಂಡಿರುವಂಥದ್ದು. ಆದ್ರೆ ಇಲ್ಲಿ ನಮಗೆ RCB ಅಭಿಮಾನಿಗಳಿಗೆ ಒಂದಿಷ್ಟು ಆತಂಕ ಏನು ಅಂತಂದ್ರೆ, ಚೆನ್ನೈ ಸೂಪರ್ ಕಿಂಗ್ಸ್ ಮ್ಯಾನೇಜ್ಮೆಂಟ್ ಏನಿದೆ ಅದು ಶ್ರೀಲಂಕಾದ ವೇಗಿ ಆಗಿರುವಂತಹ ಮಹೇಶ ಪತಿರಾನ ಅವರನ್ನ ಮತ್ತೆ ಈ ಒಂದು ಪಂದ್ಯಕ್ಕಾಗಿಯೇ ವಾಪಸ್ ಕರೆಸ್ಕೊಂಡಿರುವಂಥದ್ದು. ಹೀಗಾಗಿ ಈ ಒಂದು ಚಿನ್ನಸ್ವಾಮಿ ಮೈದಾನದಲ್ಲಿ ಅವರು ಇವತ್ತು ಆಡ್ತಾರೆ ಅನ್ನುವಂಥ ಒಂದು ಮಾಹಿತಿ ಕೂಡ ಇದೆ. ಹೀಗಾಗಿ ಅವರು ಈ ಒಂದು ಡೌನ್ ಟ್ರ್ಯಾಕ್ ಅಲ್ಲಿ ಅವರಿಗೆ ಉತ್ತಮ ರೀತಿಯಾಗಿರುವಂತಹ ಒಂದು ಅನುಭವ ಇದೆ, ಒಂದು ವಿಕೆಟ್ ಟೇಕರ್ ಕೂಡ ಅವರು ಈ ಒಂದು ಮೈದಾನದಲ್ಲಿ.
Okay
ಹೀಗಾಗಿ ಅವರನ್ನ ಮತ್ತೆ ಟೀಮ್ಗೆ ಸೇರಿಸುವಂತ ಒಂದು ಮಾಹಿತಿಯನ್ನು ಕೂಡ ಮ್ಯಾನೇಜ್ಮೆಂಟ್ ಹೊರಗಡೆ ಬಿಟ್ಟಿರುವಂಥದ್ದು. ಈ ತರ ಆದ್ರೆ ಮಿಡಲ್ ಆರ್ಡರ್ನಲ್ಲಿ ಒಂದು ಮಹೇಶ ಪತಿರಾನ ಅವರನ್ನ ಎದುರಿಸುವಂತ ಓರ್ವ ಬ್ಯಾಟ್ಸ್ಮನ್ ಬೇಕಾಗುತ್ತೆ ಪೃಥ್ವಿ ನಮಗೆ.
okay ಎಕ್ಸಾಕ್ಟ್ಲಿ ಆಶಿಕ್, ನೋಡಿದಿವಲ್ಲ ಇಷ್ಟೆಲ್ಲ ತಂತ್ರಗಳ ನಡುವೆ RCB ಕಳೆದ 5 ಮ್ಯಾಚ್ ಇಂದ ಅಮೋಘವಾಗಿ ಜಯ ಸಾಧಿಸಿರುವಂತದ್ದನ್ನ ಕೂಡ ನಾವು ಗಮನಿಸಬೇಕಾಗತ್ತೆ. Because ಈ ಒಂದು IPL tournament ಅಲ್ಲಿ ಯಾವ ಟೀಮು ಕೂಡ ಕಂಟಿನ್ಯೂಸ್ 5 ಮ್ಯಾಚ್ ಗೆದ್ದಿಲ್ಲ. ಇದರಲ್ಲಿ ಗೊತ್ತಾಗ್ತಾ ಇದೆ RCB ಎಷ್ಟು ಮಟ್ಟಿಗೆ ಸ್ಟ್ರಾಂಗ್ ಇದೆ ಎರಡನೇ ಹಂತದಲ್ಲಿ ಅನ್ನುವಂಥದ್ದನ್ನ. ಧನ್ಯವಾದ ಆಶಿಕ್ ನಿಮ್ಮೆಲ್ಲ ಮಾಹಿತಿಗಾಗಿ. ನಮ್ಮ ಪ್ರತಿನಿಧಿ ಕೂಡ ಹೇಳ್ತಾ ಇದ್ವಿ, ನಾವು ಕೂಡ ಸಾಕಷ್ಟು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾಹಿತಿಯನ್ನು ಕೊಡ್ತಾ ಇದ್ವಿ. 18ರ ನಂಟಿದೆಯಲ್ಲ RCB ತುಂಬಾ ಇಂಪಾರ್ಟೆಂಟ್ ಇವತ್ತಿನ ದಿನ ಸ್ಪೆಷಲಿ. ಒಂದು ಮೇ 18ನೇ ತಾರೀಕು 18 ಓವರ್ಗಳಲ್ಲಿ 18 ರನ್ನಿಂದ ಗೆಲ್ಬೇಕಾಗಿದೆ. ಅದರ ಜೊತೆಗೆ 18.1 ಓವರ್ನ ಒಳಗಡೆ ಮ್ಯಾಚ್ ಅನ್ನ ಗೆಲ್ಬೇಕಾಗಿರೋಂಥ. ಇನ್ನೊಂದು ವಿರಾಟ್ ಕೊಹ್ಲಿ ಕೂಡ 18ನೇ ನಂಬರ್ ಜರ್ಸಿ. ಸೊ ಈ ಎಲ್ಲಾ ಲಕ್ಕಿ ನಂಬರ್ಗಳು ಕೂಡ ಕೈ ಹಿಡಿಬೇಕಾಗಿದೆ RCBಗೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.